ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಸಾಧನೆಯ ಬಗ್ಗೆ ಹಾಗೂ ಮಂತ್ರದ ಬಗ್ಗೆ ಹೇಳುತ್ತೇನೆ. ಈ ತಾಯಿಯ ಸಾಧನೆಯನ್ನು ನೀವು ಮಾಡಿದ್ದೇ ಆದರೆ ನೀವು ಏನೇ ಪ್ರಶ್ನೆಗಳನ್ನು ಕೇಳಿದರೂ ಹಾಗೂ ಯಾವುದೇ ಸಮಸ್ಯೆಗಳನ್ನು ತಾಯಿಯ ಮುಂದೆ ನೀವು ಕೇಳಿಕೊಂಡ್ರೂ ನಿಮಗೆ ಸ್ವಪ್ನದಲ್ಲಿ ಬಂದು ತಾಯಿಯು ಅದಕ್ಕೆ ಪರಿಹಾರವನ್ನು ಹೇಳುತ್ತಾಳೆ ಹಾಗೂ ಆಗು ಹೋಗುಗಳನ್ನು ಹೇಳ್ತಾಳೆ. ಹಾಗೂ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಯಾವುದೇ ಘಟನೆಗಳು ಇದ್ರೂ ಮುನ್ಸೂಚನೆಯನ್ನು ಸ್ವಪ್ನದಲ್ಲಿ ಬಂದು ಕೊಡ್ತಾಳೆ. ಅಷ್ಟೊಂದು ತುಂಬಾ ಪವರ್ಫುಲ್ ಆದಂತಹ ಸಾಧನೆ ಇದಾಗಿರುತ್ತೆ. ನಿಷ್ಕಲ್ಮಶವಾದ ಭಕ್ತಿಯಿಂದ ಹಾಗೂ ತಾಯಿಯ ಮೇಲೇನ ಅಪಾರವಾದ ನಂಬಿಕೆಯಿಂದ ನೀವು ಮಾಡಿದ್ದೇ ಆದರೆ ನಿಮಗೆ ಈ ಸಾಧನೆಯು ಸಿದ್ಧಿಯಾಗುತ್ತೆ. ಯಾರಾದರೂ ಈ ಸಾಧನೆಯನ್ನು ಮಾಡ್ಕೊಳ್ಬೋದು. ಪುರುಷರು ಮಾಡ್ಬೋದು ಹಾಗೂ ಮಹಿಳೆಯರು ಮಾಡ್ಬೋದು. ಮಾಂಸಾಹಾರವನ್ನು ತ್ಯಜಿಸಬೇಕು ಮಾಡುವಾಗ, ಮತ್ತು ಯಾವುದೇ ಒಂದು ಮದ್ಯ ಸೇವನೆಯನ್ನು ಮಾಡಬಾರ್ದು. ಇಷ್ಟೊಂದು ಕಟ್ಟುನಿಟ್ಟಾಗಿ ನೀವು ಮಾಡಿದ್ದೇ ಆದರೆ ನಿಮಗೆ 48 ದಿನಗಳಲ್ಲಿ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ದರ್ಶನವೂ ಆಗುತ್ತೆ. ಸರ್ಪದ ರೂಪದಲ್ಲಿ ತಾಯಿಯು ನಿಮಗೆ ದರ್ಶನವನ್ನು ನೀಡುತ್ತಾಳೆ. ಒಂದು ಬಾರಿ ಸರ್ಪದ ರೂಪದಲ್ಲಿ ನಿಮಗೆ ತಾಯಿ ದರ್ಶನವನ್ನು ನೀಡಿದ್ದೇ ಆದರೆ ನಿಮಗೆ ಈ ಸಾಧನೆಯು ಪರಿಪೂರ್ಣವಾಗಿದೆ ಅಂತ ಅರ್ಥ. ಅಂದಿನಿಂದ ನಿಮಗೆ ತಾಯಿಯು ಸ್ವಪ್ನದಲ್ಲಿ ಗೋಚರಿಸೋಕ್ಕೆ ಶುರು ಮಾಡ್ತಾಳೆ. ನೀವು ಹೇಳಿದ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೇಳುವ ಸಮಸ್ಯೆಗಳಿಗೂ ತಾಯಿಯು ಉತ್ತರವನ್ನು ಬಂದು ನೀಡುತ್ತಾಳೆ. ಹಾಗೂ ನಿಮಗೆ ಈ ಸಾಧನೆಯನ್ನು ಮಾಡೋದರಿಂದ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಸಿರಿ ಸಂಪತ್ತು, ಆಯುಷ್ಯ, ಆರೋಗ್ಯ, ಸಮೃದ್ಧಿ ನಿಮಗೆ ಲಭಿಸುತ್ತೆ. ತಾಯಿಯ ಕೃಪಾ ಆಶೀರ್ವಾದ ಆ ಥರ ನಿಮಗೆ ಮಾಡ್ತಾಳೆ. ನೀವು ಮಾಡಬೇಕಾಗಿರೋದು ನಿಷ್ಕಲ್ಮಶವಾದ ಭಕ್ತಿಯಿಂದ ಶ್ರದ್ಧೆಯಿಂದ ತಾಯಿಯ ಪೂಜೆಯನ್ನು ಮಾಡಬೇಕು. ಮಂಗಳವಾರವಾಗಲಿ ಅಥವಾ ಶುಕ್ರವಾರವಾಗಲಿ ಶುಭ ದಿನವನ್ನು ನೋಡಿಕೊಂಡೇ ನೀವು ಈ ಸಾಧನೆಯನ್ನು ಮಾಡಬೇಕಾಗತ್ತೆ. ಸಾಧನೆಯನ್ನು ಮಾಡುವಾಗ ಬೇವಿನ ಸೊಪ್ಪನ್ನು ತಾಯಿಗೆ ಅರ್ಪಿಸಬೇಕು. ಬೇವಿನ ಸೊಪ್ಪಿನ ಮಾಲೆಯನ್ನು ತಾಯಿಗೆ ಹಾಕಿ ಹೂಗಳಿಂದ ಹಾಗೂ ನೈವೇದ್ಯದಿಂದ ನೀವು ತಾಯಿಗೆ ಅರ್ಪಿಸಬೇಕು. ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಮಹಾಮಂತ್ರವನ್ನು ನೀವು ಜಪಿಸಬೇಕು. 1008 ಬಾರಿ ಈ ಮಂತ್ರವನ್ನು ಜಪಿಸಬೇಕು. ಬೆಳಗಿನ ಜಾವ ಹಾಗೂ ಸಾಯಂಕಾಲ ಎಡಬಿಡದೆ 48 ದಿನಗಳವರೆಗೂ ನೀವು ಜಪಿಸಬೇಕಾಗತ್ತೆ. ಪೂಜೆ ಮಾಡುವಾಗ ಬೆಳಗಿನ ಜಾವವನ್ನು ಜಪಿಸಬೇಕು ಹಾಗೂ ಸಾಯಂಕಾಲವನ್ನು ಜಪಿಸಬೇಕು. ಮಂತ್ರ ಯಾವ ಥರ ಇದೆ ಅಂದರೆ, ಓಂ ಶ್ರೀಂ ಹ್ರೀಂ ಕ್ರೀಂ ಐಂ ರೇಣುಕಾ ದೇವಿಯೈ ನಮಃ. ಓಂ ಶ್ರೀಂ ಹ್ರೀಂ ಕ್ರೀಂ ಐಂ ರೇಣುಕಾ ದೇವಿಯೈ ನಮಃ ಅನ್ನುವ ಮಂತ್ರವನ್ನು ನೀವು 1008 ಬಾರಿ ನೀವು ಜಪಿಸಬೇಕು. ಈ ಥರ ನೀವು ಜಪಿಸಿದ್ದೇ ಆದರೆ ತಾಯಿಯ ಮಂತ್ರ ಸಾಧನೆಯು ನಿಮಗೆ ಪರಿಪೂರ್ಣವಾಗಿ ಸಿದ್ಧಿಯಾಗುತ್ತೆ.
ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಹಾಗೂ ನಿಮಗೆ ಯಾವುದೇ ಪ್ರಶ್ನೆಗಳು ಕೇಳಬೇಕಾಗಿದ್ದರೂ ಅಥವಾ ನಿಮ್ಮ ಭಕ್ತರ ಪ್ರಶ್ನೆಗಳನ್ನು ನೀವು ಕೇಳಬೇಕಾಗಿದ್ದರೂ ಸಂಕಲ್ಪವನ್ನು ಮಾಡಿಕೊಂಡು ತಾಯಿಗೆ ಹೇಳಬೇಕು. ಹೇಳಿ ನೀವು ಮಲಗಿದ್ದಾದರೆ ಸ್ವಪ್ನದಲ್ಲಿ ಬಂದು ತಾಯಿಯು ಎಲ್ಲದಕ್ಕೆ ಉತ್ತರವನ್ನು ನೀಡುತ್ತಾಳೆ. ಅಷ್ಟೊಂದು ಪವರ್ಫುಲ್ ಆದ ಸಾಧನೆ ಇದಾಗಿರುತ್ತೆ. ಯಾರಿಗೆ ರೇಣುಕಾ ಯಲ್ಲಮ್ಮನ ಮೇಲೆ ಭಕ್ತಿ ಇದೆ ಅಂಥವರು ಇದನ್ನು ಮಾಡಿಕೊಳ್ಬೋದು. ಇಂತಹ ರಹಸ್ಯ ತಂತ್ರಗಳನ್ನು ಹಾಗೂ ಮಂತ್ರಗಳನ್ನು, ಸಾಧನೆಗಳನ್ನು ನಿಮಗೆ ಹೇಳುತ್ತೇನೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೂ ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.